ಹಾಯ್ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಇದು ಡಬ್ಬಲ್ ಲೇಯರ್ ಲಾಂಗ್ ಸರ. ಸೊ ಅದಕ್ಕೆ ಸೆಂಟ್ ಸೆಂಟ್ರಲ್ಲಿ ಗ್ರೀನ್ ಪಚ್ಚೆ ಬಂದಿದೆ, ಮತ್ತು ಒಂದು ಪಲ್ ಹವಳ, ಸಾರಿ, ಪಲ್ ಅಂದರೆ ಮುತ್ತು ಬಂದಿದೆ. ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡ್ ಇದೆ. ನೋಡಿ, ಲಾಂಗ್ ಇದೆ, ತರ್ಟಿ ಇಂಚಸ್ ಬರುತ್ತೆ ಇದು. ಸೊ ಸೇಮ್ ಗೋಲ್ಡ್ ಪ್ಯಾಟರ್ನ್ ಥರನೇ ಇದೆ. ಇದು ಹುಕ್ಕೆಲ್ಲ ಅದೇ ಥರ ಬರುತ್ತೆ ನೋಡಿ. ಇದಕ್ಕೆ ಬೇಕಾದ್ರೆ ನೀವು ಬೇರೆ ಬೇರೆ ಡಾಲರ್ಸ್ ಹಾಕಿದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ. ಲಾಂಗ್ ಇದೆಯಲ್ವಾ, ಸೊ ಒಳ್ಳೆ ಫಂಕ್ಷನ್ಗಳಿಗೆ ಆ ಲಾಂಗ್ ಚೈನ್ ಹಾಕಿ ಅದಕ್ಕೊಂದು ಡಾಲರ್ ತೋರಿಸ್ತೀನಿ ನಾನು ಹೇಗೆ ನೀವು ಇದು ಮಾಡ್ಕೊಬೋದು ಅಂತ. ನೋಡಿ, ಈ ಲಕ್ಷ್ಮಿ ಡಾಲರು ಎಷ್ಟು ಬ್ಯೂಟಿಫುಲ್ಲಾಗಿದೆ ಅಂತ. ಸೊ ಅಂದರೆ ಈ ಡಾಲರ್ಗೆ ನೋಡಿ, ಈ ಡಾಲರ್ಗೆ ಈ ಸರ ಮ್ಯಾಚ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ಥರ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿದೆ. ಸೇಮ್ ಗೋಲ್ಡ್ ಪ್ಯಾಟರ್ನ್ ಥರನೇ ಕಾಣಿಸ್ತಾ ಇದೆ ನೋಡಿ, ಸೇಮ್ ಗೋಲ್ಡ್ ಥರನೇ ಕಾಣುತ್ತೆ. ಸೊ ನಿಮಗೇನಾದರೂ ಬೇಕಾದರೆ ವಾಟ್ಸಪ್ ನಂಬರ್ ಇದೆ, ಆ ವಾಟ್ಸಪ್ಗೆ ಮೆಸೇಜ್ ಮಾಡಿ. ಬೇಕಾದರೆ ನಾನು ನಿಮಗೆ ಆನ್ಲೈನ್ ಪೇಮೆಂಟ್ ಇರುತ್ತೆ. ಸೊ ನಾನು ಕ ನಿಮ್ಮ ಅಡ್ರೆಸ್ ಕಳಿಸಿದ್ರೆ ನಾನು ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Thank you, thank you so much ವೀಕ್ಷಕರೇ.